ಚುನಾವಣೆಯ ನಿಮಿತ್ತ ಈ ದಿನ ಗಿಣಿಗೇರಿಯಲ್ಲಿ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಮೊದಲನೇದಾಗಿ ಉಪಸ್ಥಿತರಿರುವಂತಹ ಗಿಣಿಗೇರಿ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ J D S B J P ಕಾರ್ಯಕರ್ತರೇ, ಯಾಕಂದರೆ ಯಡಿಯೂರಪ್ಪ ಕುಮಾರಸ್ವಾಮಿ ಒಂದಾಗಿದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ದೇವೇಗೌಡರು ಒಂದಾಗಿದ್ದಾರೆ. ನಮ್ಮ ಗಿಣಿಗೇರಿಯಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಬಿ ಜೆ ಪಿ ಕಾರ್ಯಕರ್ತರು ಒಂದಾಗಿದ್ದು ಭಾಳ ಖುಷಿ ಆಗ್ತಾಯಿದೆ. ಕಳೆದ ಚುನಾವಣೆಯಲ್ಲಿ ನಾವು ಭಾಳ ದೂರ ದೂರದಿಂದ ಪ್ರಚಾರ ಮಾಡಿದ್ವಿ B J P J D S ಕಾರ್ಯಕರ್ತರು. ಕಳೆದ ವಿಧಾ ವಿಧಾನಸಭಾ ಚುನಾವಣೆಯಲ್ಲಿ ಅವ್ರು ಬಿ ಜೆ ಪಿ ಹಿಂಗೆ ಎದುರು ಬಂದರೆ ನಾವು ಜೆ ಡಿ ಎಸ್ ಕಾರ್ಯಕರ್ತರು ಹಿಂಗೆ ಎದುರು ಹೋಗ್ತಿದ್ವಿ. ನಿಜವಾಗ್ಲೂ ಈ ಒಂದು ಚುನಾವಣೆಯಲ್ಲಿ ಎರಡು ಪಕ್ಷದ ಕಾರ್ಯಕರ್ತರು ಬಹುಮುಖ್ಯವಾಗಿ ಎಲ್ಲರೂ ನಾವು ಎರಡೂ ಕಾರ್ಯಕರ್ತರು ಒಂದಾಗಿರುವುದು ಬಹಳ ಖುಷಿ ಆಗ್ತಾಯಿದೆ. ಈ ಒಂದು ಈ ಒಂದು ಚುನಾವಣೆಯ ನಿಮಿತ್ತ ಈ ಒಂದು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರು ಪತ್ರಬಸಯ್ಯ ಅಜ್ಜಾರ್ ಹಿರೇಮಠ ಅವರೇ, ಅದೇ ರೀತಿಯಾಗಿ ತಾಲೂಕು ಪಂಚಾಯತಿಯ ಮಾಜಿ ಸದಸ್ಯರು ಹಾಲಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯತಿ ಕರಿಯಪ್ಪ ನಿಧಿ ಸರ್ ಅವರೇ, ಅದೇ ರೀತಿಯಾಗಿ ಈ ಊರಿನ ದಲಿತ ಪ್ರಭಾವಿ ಯುವ ನಾಯ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ದಿವಂಗತ ಮಾರ್ತಪ್ಪ ಅಲಿಗೇರಿಯವರ ಪುತ್ರ ಆಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಮಾರ್ಗದರ್ಶಕರು ಪಾಂಡುರಂಗ ಅಲಿಗೇರಿ ಅವರೇ, ಅದೇ ರೀತಿಯಾಗಿ ಕನಕಾಪುರ ತಾಂಡದ ಗ್ರಾಮ ಪಂಚಾಯತ್ ಸದಸ್ಯರು ಚಂದ್ರಣ್ಣ ಅವರೇ, ಅದೇ ರೀತಿಯಾಗಿ ಜೆ ಡಿ ಎಸ್ ಹಳೆಯ ಯುವ ಯುವ ನಾಯಕರು ದುರ್ಗಪ್ಪಣ್ಣ ದೇವರಾಜ್ ಅವರೇ, ಅದೇ ರೀತಿಯಾಗಿ ಇನ್ನವರ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಗುರುಗಳಾಗಿರ್ತಕ್ಕಂಥ ರವಿಕುಮಾರ್ ಅಲಿಗೇರಿ ಅವರೇ, ಅದೇ ರೀತಿಯಾಗಿ ಹನುಮೇಶಣ್ಣ ನಾಯಕ್ ಅವರೇ, ಬಾಬಣ್ಣ ಗುಡೇಕರ್ ಅವರೇ, ಶರಣಪ್ಪಣ್ಣ ಅವರೇ, ಕಲ್ಲೇಶಣ್ಣ ಅವರೇ, ಮಂಜುನಾಥ್ ಅವರೇ, ರವೀಣ ಇಟ್ಗಿ ಅವರೇ, ಅದೇ ರೀತಿಯಾಗಿ ಆನಂದ ನಾಯಕ್ ಅವರೇ, ಅವರು ಇವರನ್ನೆಲ್ಲ ಅದೇ ರೀತಿಯಾಗಿ ನಮ್ಮ ಜೆ ಡಿ ಎಸ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಪ್ಪಣ್ಣ ಅವರೇ, ಶ್ರೀನಿವಾಸಣ್ಣವರೇ, ಶರಣಪ್ಪಣ್ಣವರೇ, ಹಾಗೂ ಜಾತಿ ಶರಣಪ್ಪಣ್ಣವರೇ, ಅವರು ಇವರನ್ನೆಲ್ಲ ಮಲ್ಲಿಕಾರ್ಜುನ ವಾರದವರೇ, ಮಾಜಿ ಗ್ರಾಮ ಸದಸ್ಯರು, ಅದೇ ರೀತಿಯಾಗಿ ಬಸವರಾಜಣ್ಣ ಅಕ್ಕಿ ಅವರೇ, ನಾಗರಾಜ ತಳವಾರ್ ಅವರೇ, ಅವರು ಇವರನ್ನೆಲ್ಲ ಈ ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂಥ ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ಪದಾಧಿಕಾರಿಗಳು,
ಕಾಂಗ್ರೆಸ್ ಅಲ್ಲ, ಬಿಜೆಪಿ ಜೆಡಿಎಸ್,
ಜೆ ಡಿ ಎಸ್ ಮೂಲದ ಕಾರ್ಯಕರ್ತರೇ ಹಾಗೂ
ಮೈತ್ರಿ ಸರ್ಕಾರ.
ಎನ್ ಡಿ ಎ ಅಭ್ಯರ್ಥಿಯ.